ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣಂತ್ರಿ. ಇವತ್ತಿನ ರೆಸಿಪಿ ಒಳಗೆ ನಾನು ಬಿಸ್ಕಿಟ್ ಮಾಡ್ತಾ ಇದ್ದೀನಿ ರೀ. ಮನೆಯಲ್ಲಿರುವಂತಹ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನಾವು ಬೇಕ್ರಿಯಲ್ಲಿ ಸಿಗುವಂತಹ ಬಿಸ್ಕೆಟ್ಗಳನ್ನು ಮಾಡ್ಕೊಳ್ಳೋಣ್ರಿ. ಇವಾಗ ನೋಡ್ತಾ ಇದ್ದೀರಲ್ಲ ಬಿಸ್ಕಿಟು ಹೆಂಗೆ ಬಂದಿದೆ ಅಂತಂದು. ನಾನು ಇದಕ್ಕೆ ಮೈದಾ ಹಿಟ್ಟು ಹಾಗೆಯೇ ತುಪ್ಪ ಅಥವಾ ಬೆಣ್ಣೆನ ಯಾವುದನ್ನು ಯೂಸ್ ಮಾಡದೆ ನಾನು ಬೆಣ್ಣೆನ ಬಿಸ್ಕಿಟನ್ನು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಇಲ್ಲಿ ಕಾಲು ಕಪ್ ಆಗುವಷ್ಟು ನಾನು ಎಣ್ಣೆನ ತೊಗೊತಾ ಇದ್ದೀನಿ. ಎಣ್ಣೆ ಯಾವ್ದು ವಾಸನೆ ಇರಬಾರ್ದು ನೋಡ್ರಿ, ಅಂಥದ್ದು ಎಣ್ಣೆನ ಯೂಸ್ ಮಾಡ್ಕೋರಿ. ಎಣ್ಣೆ ತೊಗೊಂಡೇನಿ, ಒಂದು ಕಾಲು ಕಪ್ ಆಗುವಷ್ಟು ಎಣ್ಣೆ ತೊಗೊಂಡೇನ್ರಿ ನಾನು. ಅದೇ ಕಾಲು ಕಪ್ನ ಅಳತೆಯಲ್ಲಿ ನಾನು ಸಕ್ಕರೆ ಪುಡಿ ತೊಗೊತೇನೆ ರೀ. ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಟಿರುವಂತಹ, ಅಂದ್ರೆ ಮಿಕ್ಸಿ ಒಳಗೆ ಚೆನ್ನಾಗಿ ಪುಡಿ ಮಾಡಿಟ್ಟಿರೋಂಥ ಸಕ್ಕರೆ ತೊಗೊಂಡಾಕತ್ತೀನಿ ನಾನು. ಕಾಲು ಕಪ್ ಆಗುವಷ್ಟು ಸಕ್ಕರೆ ಪುಡಿ ತೊಗೊಳಕತ್ತೀನಿ ನೋಡ್ರಿ. ಕಾಲು ಕಪ್ಪು ಎಣ್ಣೆ ಹಾಗೆಯೇ ಕಾಲು ಕಪ್ನಾಗುವಷ್ಟು ನಾನು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಕಂಪ್ಲೀಟಾಗಿ ನೀವು ಬೆಣ್ಣೆ ಅಥವಾ ತುಪ್ಪನ ಯೂಸ್ ಮಾಡ್ಕೋಬಹುದು. ನಾನು ಇಲ್ಲೇ ನನ್ನ ಫ್ರೆಂಡ್ ಒಬ್ಬರು ಕೇಳಿದರು ಅಂತಂದು ನಾನು ಎಣ್ಣೆಲಿ ಮಾಡೋಕ್ಕೆ ಬರೋದಿಲ್ಲನ್ರಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಎಣ್ಣೆ ಒಳಗೆ ಮಾಡಿ ತೋರ್ಸಾಕತ್ತೀನಿ. ಎಣ್ಣೆ ಒಳಗೆ ಮಾಡಿದ್ರೂ ಕೂಡ ಪರ್ಫೆಕ್ಟಾಗಿ ಬಂದಿತ್ತು. ಬೇಕ್ರಿಯಲ್ಲಿ ಸಿಗುವಂತಹ ಬಿಸ್ಕಿಟ್ನ ಆಗಿತ್ತು ನೋಡ್ರಿ ಇದು. ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಒಮ್ಮೊಮ್ಮೆ ಏನು ಮಾಡ್ತೈತ್ರಿ ಅಂದ್ರೆ ಬೆಣ್ಣೆ ಆಗಿರ್ಬೋದು, ಈ ತುಪ್ಪ ಇದೆಲ್ಲದೂ ಸಿಗಂಗಿಲ್ಲ ರೀ, ಒಂದೊಂದು ಟೈಮ್ನಾಗ ಇರಂಗಿಲ್ಲ. ಸೊ ಅದಕ್ಕೋಸ್ಕರ ಎಣ್ಣೆಲೇ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ಸಕ್ರೆ ಮತ್ತು ನಾನು ಎಣ್ಣೆ ಹಾಕ್ಕೊಂಡಿದ್ನಲ್ರಿ, ಅದೆಲ್ಲದು ಮಿಶ್ರಣ ಏನಾಗಬೇಕ್ರಿ ಅಂತಂದ್ರೆ ಕಂಪ್ಲೀಟಾಗಿ ನಾವು ಒಂದು ಕ್ರೀಮ್ ಆಕೈತಲ್ರಿ, ಕೇಕ್ ಮ್ಯಾಗ ಹಚ್ಚಿರುವಂತಹ ಕ್ರೀಮ್ ಆಕೈತಲ್ಲ, ಹಂಗಾಗ್ಬೇಕು ನೋಡ್ರಿ ಅದು. ಹಂಗಾದ್ಮೇಲೆ ನಾವು ಏನು ಮಾಡ್ಬೇಕ್ರಿ ಅಂತಂದ್ರೆ ಇದಕ್ಕೆ ಒಂದು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟು ಹಾಕ್ಕೊಂಡೇನಿ ರೀ. ಪೂರ್ತಿ ಒಂದು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊಳಕತ್ತೀನಿ. ನೀವು ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ನಾನು ಮತ್ತೆ ಕಾಲು ಕಪ್ ಆಗುವಷ್ಟು ನಾವು ಬೋಂಡಾ ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಹಸಿ ಬ್ಯಾಳೆ ಹಿಟ್ಟು ಅಂತೀವಿ ನಾವು. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಏನಂತೀವಿ ರೀ, ಹಸಿ ಬ್ಯಾಳೆ ಹಿಟ್ಟು ಅಂತೀವಿ ನಾವು. ಅದಕ್ಕೆ ಹಸಿ ಬ್ಯಾಳೆ ಹಿಟ್ಟನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಹಸಿ ಬ್ಯಾಳೆ ಹಿಟ್ಟು ಬ್ಯಾಡಪ್ಪ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನ ನೋಡ್ರಿ ನಾನು ಇವಾಗ ಕಲಿಸ್ತಾ ಇದ್ದೀನಿ. ಈ ರೀತಿ ನಮ್ಗೆ ಉಂಡೆ ಮಾಡೋ ಹದಕ್ಕೆ ಆಗ್ಬೇಕು ನೋಡ್ರಿ ಅದು. ನಿಮ್ಗೇನಾದರೂ ಈ ಕನ್ಸಿಸ್ಟೆನ್ಸಿ ಅಂದ್ರೆ ಇದು ಹಿಟ್ಟು ಮಿದ್ದಾಕ ಏನಾರ ಒಂದು ಸ್ವಲ್ಪ ಇದು ಅನ್ನಿಸ್ತಂದ್ರೆ ಸ್ವಲ್ಪ ನೀವು ಹಾಲಂದ್ರೂ ಹಾಕ್ಕೋಬೋದು. ಇಲ್ಲ ಅಂತಂದ್ರೆ ಇದಕ್ಕೆ ಏನು ಮಾಡ್ಬೇಕ್ರಿ ಅಂದ್ರೆ ಮತ್ತೆ ನೀವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೋದು, ಇಲ್ಲ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನಾದರೂ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ನೀವು ಕಲಸ್ಕೋಬೇಕಾಗತ್ತೆ ನೋಡ್ರಿ ಇದನ್ನು. ಈ ರೀತಿ ನಾ ಈಗ ಕಲಸಾಕತ್ತೀನಲ್ರಿ, ಇದು ಉಂಡೆ ಮಾಡಕ್ಕೆ ಬರುತ್ತೆ ರೀ. ಆಮ್ಯಾಗ ರೀ ನಾನು ಏನು ಮಾಡ್ತೇನೆ ರೀ ಅಂತಂದ್ರೆ ಇವಾಗ ಮತ್ತೆ ಹೊಳ್ಳಿ ಒಂದು ತಾಟಿಗೆ ತುಪ್ಪನ ಚಂದಂಗೆ ಸವರಿ ಇಟ್ಕೊತೇನೆ ರೀ. ಯಾಕಂದ್ರೆ ನಾವು ಬಿಸ್ಕಿಟ್ ಮಾಡಿದ ನಂತರ ಈ ತಾಟ್ನೊಳಗೆ ಇಡಬೇಕಲ್ರಿ, ಸ್ವಲ್ಪ ತಾಟಿಗೆ ಹತ್ಕೋಬಾರ್ದು ಅನ್ನೋದಕ್ಕೋಸ್ಕರ ನಾನು ಇದನ್ನು ತುಪ್ಪನ ಹಚ್ಕೋತಾ ಇದ್ದೀನಿ. ಈ ರೀತಿ ತುಪ್ಪ ಹಚ್ಕೊಂಡಾದ್ಮೇಲೆ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿಕೊಂಡು ಅದಕ್ಕೆ ನಾನು ತಾಟಿಗೆ ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡಿಕೊಂಡು ನಾನು ತಾಟಿಗೆ ಬಿಸ್ಕಿಟ್ ಶೇಪ್ನೊಳಗೆ, ಬಿಸ್ಕಿಟ್ ಯಾವ ಶೇಪ್ನಾಗ ಇರ್ತಾವೆ ನೋಡ್ರಿ, ರೌಂಡ್ ಶೇಪ್ನೊಳಗೆ ಇರ್ತಾವಲ್ಲ, ಹಂಗೆ ಮಾಡಿ ಇಡ್ತೇನೆ. ಆದಷ್ಟು ನಾವು ಮೈದಾ ಹಿಟ್ಟನ್ನು ಅವಾಯ್ಡ್ ಮಾಡ್ಬೇಕು, ಮಾಡಿಕೊಂಡು ಅವಾಯ್ಡ್ ಮಾಡಿ ಈ ಥರ ಗೋಧಿ ಹಿಟ್ಟಲ್ಲೇ ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲಿ ಈ ಥರ ಮಕ್ಕಳಿಗೆ ಹೆಲ್ದಿಯಾಗೂ ಇರುತ್ತೆ, ಮಾಡಿಕೊಡ್ಬೋದು ನೋಡ್ರಿ. ಎಲ್ಲರ ಮನೆಯಲ್ಲೂ ನಾವು ಬೆಣ್ಣೆ ಆಗಿರಲಿ ತುಪ್ಪ ಆಗಿರಲಿ ಸಿಗಂಗಿಲ್ಲ ಅಂಥೇಳಿ ನಾನು ಈ ಎಣ್ಣೆನ ಹಾಕ್ಕೊಂಡೇನಿ ರೀ. ಎಣ್ಣೆ ಕಂಪ್ಲೀಟ್ಲಿ ಆಪ್ಷನಲ್. ನೀವು ತುಪ್ಪ ಐತಿ ಅನ್ನೋರಾದ್ರೆ ನೀವು ತುಪ್ಪನ ಬಳಸ್ಕೋಬಹುದು. ಈ ರೀತಿ ನೋಡ್ತಾ ಇದ್ರಲ್ಲ ಬೆಣ್ಣೆ ಬಿಸ್ಕಿಟ್, ಇದು ಎಲ್ಲಿ ಕ್ರ್ಯಾಕ್ ಆಗಬಾರ್ದು ನೋಡ್ರಿ. ಕ್ರ್ಯಾಕ್ ಆಗ್ಲಾರ್ದಂಗೆ ನಾವು ಬಿಸ್ಕಿಟನ್ನ ಮಾಡ್ಕೋಬೇಕಾಗತ್ತೆ ರೀ. ನಾನು ಸ್ವಲ್ಪ ಡೆಕೋರೇಟಿವ್ ಆಗಿ ಇರಲಿ ಅಥವಾ ಡೆಕೋರೇಟ್ ಆಗಿ ಕಾಣಲಿ ಅಂಥೇಳಿ ಇದಕ್ಕೆ ಬಿಳಿ ಎಳ್ಳನ್ನು ಹಚ್ಕೊಳಕತ್ತೀನಿ ರೀ. ಬಿಳಿ ಎಳ್ಳು ಇದ್ರೆ ಹಚ್ಕೋರಿ, ಇಲ್ಲ ಅಂತಂದ್ರೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇತ್ತಂದ್ರೆ ಮೇಲ್ಗಡೆ ಒಂದು ಸ್ವಲ್ಪ ಚಂದ ಕಾಣಲಿ ಅಂತಂದ್ರೆ ಮಕ್ಕಳು ಚಂದ ಕಂಡದ್ದನ್ನು ಭಾಳ ಇಷ್ಟಪಡ್ತಾರಲ್ರಿ, ಹಾಗಾಗಿ ಮೇಲ್ಗಡೆ ಇದು ಒಂದು ಸ್ವಲ್ಪ ಚಂದ ಕಾಣಲಿ ಅಂತೇಳಿ ಈ ರೀತಿ ಮಾಡಾತ್ತೆ ನೋಡ್ರಿ ನಾನು. ಇವಾಗ ನೋಡ್ರಿ, ನಾನು ತಟ್ಟಿಗೆ ಅಂದ್ರೆ ಒಂದು ತಾಟಿಗೆ ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ನಲ್ರಿ ತುಪ್ಪನ, ಅದಕ್ಕೆ ನಾನು ಒಂದೊಂದು ಬಿಸ್ಕಿಟನ್ನು ಇಡಾತೆ ನೋಡ್ರಿ. ಇವಾಗ ಮೊದ್ಲಕ್ಕ ಒಂದು ಕಬ್ಬಿಣದ ತವಾ ಇಟ್ಟೇನಿ ರೀ ನಾನು, ಅಂದ್ರೆ ರೊಟ್ಟಿ ಮಾಡೋ ಹಂಚಿಟ್ಟೀನಿ. ಅದಕ್ಕೆ ಮೇಲ್ಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ನೆ, ಫ್ರೀ ಹೀಟ್ ಅಂತಾರೆ ನೋಡ್ರಿ, ಮೊದಲಿಗೆ ಕಾಯಿಸ್ಕೊಂಡ್ಬಿಡು ನಾವು. ಅದಾದಮೇಲೆ ಬೆಣ್ಣೆ ಬಿಸ್ಕಿಟ್ ತಾಟನ್ನು ಇಟ್ಟಿದ್ದೆ. ಇಟ್ಟು ಒಂದು 15ರಿಂದ 20 ನಿಮಿಷ ಬಿಟ್ಟಿದ್ದು ನೋಡ್ರಿ ನಾನು. ಒಂದು ಅರ್ಧ ತಾಸನಾದರೂ ಬಿಡ್ಬೇಕು ರೀ. ಲೋ ಫ್ಲೇಮಲ್ಲಿ ಇಡಬೇಕು, ಉರಿನ ಹೈ ಫ್ಲೇಮಲ್ಲಿ ಇಡಬಾರ್ದು ನೋಡ್ರಿ. ನೋಡಾಕತ್ತೀರಿ ನೋಡ್ರಿ ಎಷ್ಟು ಚಂದ ಬಂದಾವ ಅಂಥೇಳಿ. ನಾನು ತೆಗೆದು ತಾಟ್ನಾಗ ಇಟ್ಕೊಂಡು ತಣ್ಣಗಾದ್ಮೇಲೆ ತೋರ್ಸಾಕತ್ತೀನಿ ನಿಮ್ಗೆ. ಎಷ್ಟು ಚಂದ ಒಳಗೂ ಅಷ್ಟೇ ಪಳ್ಳಾಗ್ಯಾವ ನೋಡ್ರಿ ಇವು. ಹಂಗಂದ್ರೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಕ್ಕೇನಿ ರೀ. ಎಲ್ಲಿವರೆಗೂ ನಮಸ್ಕಾರ ರೀ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ರಿ. Thank you for watching.